Hi friends, welcome to my channel. ಇಂದಿನ ಈ ವಿಡಿಯೋದಲ್ಲಿ Plix Guava Face Serum ಬಗ್ಗೆ ತಿಳಿದುಕೊಳ್ಳೋಣ. ಇದರಲ್ಲಿ ten percent vitamin C pentavitin ಇದೆ. ಇದರಲ್ಲಿ five percent K T A hyaluronic acid ಇದೆ. ನೀವು ಇನ್ನೂ ಯಾವುದೇ ಥರ ಸಿರಮನ್ನು ಉಪಯೋಗಿಸಿಲ್ಲ ಅನ್ನುವವರು, ಈ ಸಿರಮ್ನನ್ನು ಫಸ್ಟ್ ಟೈಮ್ ಉಪಯೋಗಿಸುವವರು ಉಪಯೋಗಿಸಬಹುದು. ಇದು ಕೇವಲ ನಾನ್ನೂರ ಎಪ್ಪತ್ತೈದು ರೂಪಾಯಿಗೆ ಆನ್ಲೈನಲ್ಲಿ ಸಿಗುತ್ತದೆ. ಇದು ಯಾವ ತರಹ ಕೆಲಸ ಮಾಡುತ್ತದೆ ಎಂದರೆ, ಇದರಲ್ಲಿ ಟೆನ್ ಪರ್ಸೆಂಟ್ ವಿಟಮಿನ್ ಸಿ ಇದ್ದು ಫೇಸನ್ನು ಸೆವೆಂಟಿ ಟೂ ಅವರ್ಸ್ ಹೈಡ್ರೇಟ್ ಆಗಿರಿಸುತ್ತದೆ. ಸ್ಕಿನ್ನನ್ನು ಸನ್ ಡ್ಯಾಮೇಜಿಂದ ಪ್ರೊಟೆಕ್ಟ್ ಮಾಡುತ್ತದೆ. ಪಿಂಪಲ್ ಹಾಗೂ ಆ್ಯಕ್ನಿ ಮಾರ್ಕ್ಸ್ಗಳನ್ನು ರಿಮೂವ್ ಮಾಡುತ್ತದೆ. ಸ್ಕಿನ್ನನ್ನು ಲೈಟಾಗಿ ವೈಟ್ ಆಗುವಂತೆ ಮಾಡುತ್ತದೆ. ಗೋವಾ ಫ್ರೂಟ್ನಿಂದ ಮಾಡಿರುವುದರಿಂದ ಸ್ಕಿನ್ಗೆ ಯಾವುದೇ ತರಹ ಡ್ಯಾಮೇಜ್ ಆಗಲಿ, ಹಾನಿಯಾಗಲಿ, ರ್ಯಾಷಸ್ ಆಗಲಿ ಆಗುವುದಿಲ್ಲ. Plix Guava Face Serum light weight ಆಗಿದ್ದು, ಲೈಟ್ ಪಿಂಕ್ ಆಗಿದ್ದು, ಸ್ಕಿನ್ಗೆ ಬೇಗ ಅಪ್ಲೈ ಆಗುತ್ತದೆ, ಅಂಟಂಟಾಗಿಲ್ಲ. ಇದು ಲಿಕ್ವಿಡ್ ರೂಪದಲ್ಲಿದ್ದು ಸ್ಕಿನ್ ಬೇಗ ಅಬ್ಸಾರ್ಬ್ ಆಗುತ್ತದೆ. ಈ ಸಿರಮ್ ಡರ್ಮಟಾಲಜಿಕ್ ಟೆಸ್ಟೆಡ್ ಆಗಿದೆ ಎಂದು ಈ ಸಿರಮ್ ಬಾಕ್ಸ್ ಮೇಲೆ ಮೆನ್ಷನ್ ಮಾಡಿದ್ದಾರೆ. ಸಿರಮ್ನನ್ನು ಫೇಸ್ಗೆ ಅಪ್ಲೈ ಮಾಡುವ ಮೊದಲು ಯಾವುದೇ ತರಹದ ಕ್ರೀಮ್ಗಳಾಗಲಿ, ಮೇಕಪ್ಗಳಾಗಲಿ ಉಪಯೋಗಿಸಬಾರದು. ಫೇಸನ್ನು ಚೆನ್ನಾಗಿ ವಾಶ್ ಮಾಡಿ ಆನಂತರ ಸಿರಮನ್ನು ಅಪ್ಲೈ ಮಾಡಬೇಕು. ಡೇನಲ್ಲಿ ಉಪಯೋಗಿಸುವವರು ಸಿರಮನ್ನು ಅಪ್ಲೈ ಮಾಡಿದ ಮೇಲೆ ಕನ್ಸೀಲರ್ ಹಾಗೂ ಸನ್ಸ್ಕ್ರೀನನ್ನು ಉಪಯೋಗಿಸಲೇಬೇಕು. ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಎಂದುಕೊಳ್ಳುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.